ಈಗ ಹದಿನೈದು ಪರ್ಸೆಂಟ್ ಕೊಟ್ಟೆ ಅಲ್ಲ ಜಾಸ್ತಿ, ಮೂರು ಸಾವಿರ ಕೋಟಿ ಇದೆ. ಇವಾಗ ಏಳ್ನೂರ ಹದಿನೇಳು ಕೋಟಿ ಕೊಟ್ಟು ಇನ್ನೊಂದು ಐನೂರು ಕೋಟಿ ಕೊಟ್ಟರೆ ಸಾವಿರದ ಇನ್ನೂರು ಕೋಟಿ ಆಗುತ್ತೆ. ಅವರು ಮೂರು ಸಾವಿರ ಕೋಟಿ ನಮ್ಮ ಟಿಕೆಟ್ ಕಡೆ ಕೊಟ್ಟು ಬಿಟ್ರೆ ನಾವು ಅರಿಯರ್ಸ್ ಎಲ್ಲ ಕೊಡ್ಬೋದು. ಇನ್ನು ಒಂದು ಒಂದು ಇಪ್ಪತ್ನಾಲ್ಕರಿಂದ ಫೇರ್ ಕಮಿಟಿ ಮಾಡಿದ್ದಾರೆ. ನಾವು ಹಿಂದೆ ಸಿಂಧ್ಯಾ ಕಮಿಟಿಗೆ ಹೇಳಿದ್ವಿ, ಅವರು ಒಪ್ಪಿದ್ರು ಒಂದು ಫೇರ್ ಕಮಿಟಿ ಮಾಡಬೇಕು ಅಂತ. ಶ್ರೀ ಶ್ರೀನಿವಾಸ ಮೂರ್ತಿ ಅವ್ರ ಕಮಿಟಿ ಮುಂದೆ ಅದನ್ನು ಹೇಳಿದ್ವಿ, ಅವರು ಒಪ್ಪಿದರು. ಇವಾಗ ಸರ್ಕಾರ ಒಪ್ಪಿದೆ, ಪರ್ಮನೆಂಟ್ ಆಗಿರುತ್ತೆ. K S R C M D ಅದರ ಮೆಂಬರ್ ಸೆಕ್ರೆಟರಿ. ಯಾವಾಗ ಪದಾರ್ಥಗಳ ಬೆಲೆ ಜಾಸ್ತಿ ಆಗುತ್ತೋ ಆ ಕಮಿಟಿಗೆ ನಾವು ಬರೀಬೋದು. ಎರಡು ಪರ್ಸೆಂಟ್ ಮೂರು ಪರ್ಸೆಂಟ್ ವರ್ಷಕ್ಕೆ ಇನ್ಕ್ರೀಸ್ ಕೊಟ್ಟರೆ ಮುಗೀತು. ಆದ್ದರಿಂದ ಮುಂದಿನ ಸೆಟ್ಲ್ಮೆಂಟ್ಗಳು ತೊಂದರೆ ಆಗೋದಿಲ್ಲ. ಭಾಳ ಸರಳವಾಗಿ ಅರ್ಧ ಗಂಟೆಯಲ್ಲಿ ನಾವೇ ಸಿದ್ದರಾಮಯ್ಯವರು ನಮ್ಮನ್ನೆಲ್ಲ ಕರೆಸಿ ಇವತ್ತು ಊಟ ಹಾಕಿದ್ರಲ್ಲ, ಊಟ ಹಾಕಿ ಹೇಳಿದ್ವಾ? ನಮ್ಮ ಮನೆ ಹೆಣ್ಮಕ್ಳು ನಮ್ಮನ್ನು ಸಾಕಿದಾರಪ್ಪ, ಅವ್ರು ಊಟ ಹಾಕೋದಕ್ಕೆ ಸಂಬಳ ಜಾಸ್ತಿ ಮಾಡಿ ಅಂತ ಕೇಳ್ತಿದ್ವಿ. ನೀವು ನಮಗೇನು ಊಟ ಹಾಕ್ಬಿಡಿ, ಸಿಂಪಲ್. ಸರ್ಕಾರದಲ್ಲಿ ಒಂದು ಐನೂರು ಕೋಟಿ ರೂಪಾಯಿ ಇಲ್ಲ, ಅಷ್ಟು ಪಾಪರ್ ಆಗಿದೆಯಾ? ಏನಪ್ಪ ಅಷ್ಟೊಂದು ಪಾಪರ್ ಆಗಿದೆ? ಇನ್ನು ಐನೂರು ಕೋಟಿ ಕೊಟ್ಟರೆ ಸಾಕ್ರಿ. ಏಳ್ನೂರು ಕೊಟ್ಟಿದ್ರೆ ಏಳು ಐದು ಹನ್ನೆರಡು, ಸಾವಿರದ ಇನ್ನೂರು, ಇನ್ನು ಆರುನೂರು ಕೋಟಿ ಬೇಕು ನಮ್ಮ ಅರಿಯರ್ಸ್ಗೆ. ನಾಲ್ಕು ಕಾರ್ಪೊರೇಷನ್ ಆರುನೂರು ಕೋಟಿ ಹಾಕಕ್ಕಾಗಲ್ವ? ಮೂರು ಸಾವಿರ ಕೋಟಿ ಆ ಹೆಣ್ಮಕ್ಳು ದುಡ್ಡು ಬಂದುಬಿಟ್ರೆ ಮುಗಿದಾದ ಕತೆ. ಫೇರ್ ಕಮಿಟಿ ಇವಾಗ ಬಂದಿದೆ. ಆದ್ದರಿಂದ ಬೆಕ್ಕಿಗೆ ಚಳಿ ಬರ ಚಳಿ ಜ್ವರ ಬಂತು ನಾವು ಅಂತ ಹೇಳ್ಬೇಡಿ. ನಾವು ಕಸುಬುದಾರರು, ಮೀನು ಹಿಡಿಯೋಕೆ ನಮಗೂ ಬರುತ್ತೆ, ಗಾಳ ಹಾಕಿ ನಮಗೂ ಮೀನು ಸಿಗುತ್ತೆ. ಏನು ಆ ಗಾಳ ಕೆಪಾಸಿಟಿ ಕೆಪಾಸಿಟಿಗೆ ಅನುಗುಣವಾಗಿ ನಾವು ಬ ಪ್ಯಾಸೆಂಜರ್ ಆಗ್ತೀವಿ. ಕಂಡೀಷನ್ ಸರಿ ಇಲ್ವಾ ತಗೊಂಡೋಗಲ್ಲ ಗಾಡಿ, ಅಷ್ಟೇ. ಎರಡು ಗಾಳ ಮೀನು ಸಿಗುತ್ತೋ ನೋಡೋಣ, ಇಡ್ದಪ್ಪ ಮೀನು ಸಿಗುತ್ತೆ. ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೀವಿ ಅಂದರೆ, ಒಳಗೊಂದು ಹೊರಗೊಂದು ನಾವು ಏನು ಮಾಡಲ್ಲ, ಎಂದೂ ಮಾಡಿಲ್ಲ. ಅಲ್ಲೊಂದು ಹೇಳಿ ಇಲ್ಲೊಂದು ಹೇಳಿಲ್ಲ. ನೇರವಾಗಿ ಎಮ್ ಡಿ ಅವರ ಮೀಟಿಂಗಲ್ಲಿ ಹೇಳಿದ್ವಿ. ನಿನ್ನೆ ಒಂದು ಮೂವತ್ತು ಜನ ಇದ್ರು,
ಹಾಂ.
ಮೂವತ್ತು ಜನ ಇತ್ತು. ನಮ್ಮ ಜಗದೀಶ್ ಸ್ನೇಹಿತರು ಜಾಸ್ತಿ ಇದ್ದರು, ಎಲ್ಲರೆದ್ರಿಗೂ ಹೇಳಿದ್ವಿ. ಆದ್ದರಿಂದ ಮೂವತ್ತು ಸಾವಿರ ಚಾರ್ಜ್ ಶೀಟ್ ಇವರು ಕೊಟ್ಟರು. ಅಲ್ಲಿ ಇನ್ನೂ ಸ್ಟ್ರೈಕ್ ಶುರುವಾಗೇ ಅಲ್ಲ ಮೂವತ್ತು ಸಾವಿರ ಚಾರ್ಜ್ ಶೀಟ್ ಕೊಟ್ಟಿದ್ದಾರೆ. ಎಷ್ಟು ಫಾಸ್ಟಾಗಿ ಕೊಟ್ಟಿದ್ದೀರ? ಈ ಒಳ್ಳೆ ಕೆಲಸ ಮಾಡೋಕ್ಕೆ ಯಾಕೆ ಓಡ ಓಡೋದಲ್ಲ ನಿಮ್ಮ ಗಾಡಿ?
ಹ್ಞೂ ನಾವೇನು ಕಳ್ಳರೋ ಕ್ಯಾಕರೋ ಏನು ಓಡೋಗ್ತಿದ್ವಾ? ನಿಧಾನ ಕೊಡುವಾಗ ರಾತ್ರಿ ಹನ್ನೊಂದು ಗಂಟೆವರೆಗೆ ಗುಮಾಸ್ತ ಇಟ್ಕೊಂಡು ಟೈಪ್ ಮಾಡಿಸಿದ್ರೆ ನಿಮ್ಮ ನಾಳಾಗ. ಸೊ ಜನಗಳ ಮುಂದೆ ಇದೆಲ್ಲ ಹೇಳಬೇಕಾಗುತ್ತೆ. ನಾಳೆ ಕ್ಯಾಕರ್ಸ್ ಉಗಿತಾರೆ ಸರ್ಕಾರಕ್ಕೆ, ಈಗಲೇ ಉಗಿತಿದ್ದಾರೆ. ನಾನು ಕೂಡ ಕರ್ನಾಟಕದ ರಾಜಕೀಯವನ್ನು ಕಳೆದ ಅರವತ್ತು ವರ್ಷಗಳಿಂದ ಸೂಕ್ಷ್ಮ ಗಮನಿಸಿದ್ದೀನಿ. ಯಾವ ಚೀಫ್ ಮಿನಿಸ್ಟ್ರು ಪ್ರತಿ ದಿವಸ ಎದ್ದೇಟ್ಗೆ ನಾನೇ ಚೀಫ್ ಮಿನಿಸ್ಟ್ರು ಅಂತ ಹೇಳ್ತಿರಲಿಲ್ಲ. ಐದು ವರ್ಷ ನಾನೇ ತಮ್ಮ, ಐವತ್ತು ವರ್ಷ ಇರಪ್ಪ ಸಿದ್ದರಾಮಣ್ಣ, ನಾನೇ ನಾ ಕುರ್ಚಿಗೆ ಶಾಲ ಹಾಕ್ತದೆ. ಹಿಂದೆ ಬಸ್ಸಲ್ಲಿ ಹೋಗುವಾಗ ಶಾಲು ಹಾಕ್ಕೊಳ್ಳುವೆ, ಕಡಿಮೆ ಬಸ್ ಇರೋದು, ಮುಂದ್ಗಡೆ ಸೀಟಿಗೆ ಹಾಕ್ಬಿಡೋದು ನಾನು ಗಾಜಿಂದ ತೆಗೆದು. ಹಾಗೆ ನಿಮ್ಮ ಚೇರು ನನ್ನ ಶಾಲು ಹಾಕಿಲ್ಲ, ನನ್ನ ಹೆಗಲ ಮೇಲೆ ಇದೆ, ಹಾಕಲ್ಲ. ಕರೆದು ಇನ್ನೊಂದು ಐನೂರು ಕೋಟಿ ಕೊಟ್ಟು ಮುಗಿಸೋಕ್ಕಾಗಲ್ಲ. ಹ್ಞೂ ಇಷ್ಟೊಂದು ಸಲ ಡೆಲ್ಲಿಗಲ್ಲಿಗೆ ಹಾರಾಡ್ತೀರ, ಆ ಕಡೆ ವಿಮಾನದಲ್ಲೇ ಹೋಗಿ ರೈತರೇನು ಕಳ್ಕೊಂಡ್ರು ಎಲ್ಲ ನೋಡ್ಕೊಂಡ್ಬಂದ್ಬಿಟ್ರಿ ನೀವು. ಆಕಾಶದಲ್ಲೇ ಹಾರ್ಕೊಂಡು ನೋಡ್ಬಿಟ್ರು, ಮಳೆ ಹಾನಿ ಆಗಿರೋದಿಲ್ಲ. ಎಷ್ಟು ದಿವಸ ಈ ಗಿಲೀಟ್ ಮಾಡ್ಕೊಂಡು ನಾಟಕ ಮಾಡ್ಕೊಂಡಿರ್ತಿದ್ದು ನೀವು. ಜಂಜಿಗಳಿದ್ದಾರೆ, ಯುವಕರು ಹುಟ್ಟಿದ್ದಾರೆ ಈ ದೇಶದಲ್ಲಿ. ಏನಾಯ್ತು ಬೇರೆ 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 ದೇಶಗಳು ನೀವು ನೋಡಿದಿರ ಜಂಜಿಗಳು. ಆದ್ದರಿಂದ ಮುಂದೆ K S R T strike ಆಗಬೇಕಾದ್ರೆ ನೋಟಿಸ್ ಕೊಟ್ಟಾಗಲ್ಲ. ಹಿಂದೆ ಮಾಡ್ತಿದ್ವಿ ಸಾವಿರದ ಎಂಬತ್ತು ಆ ದಶಕ ತೊಂಬತ್ತಲ್ಲಿ ಮಾಡೋ, ಎಲ್ಲಿಂದ ಗಾಡಿ ನಿಲ್ಸೋ. ಆ ಅನಾಯಕತ್ವ ಮತ್ತೆ ದಾರಿ ಆಗುತ್ತೆ ಸಿದ್ದರಾಮಣ್ಣ. ನೀವು ಐದು ವರ್ಷ ಇರಿ, ಐವತ್ತು ವರ್ಷ ಇರಿ ಮುಖ್ಯಮಂತ್ರಿ ಆಗಿ, ಹೆಚ್ಚು ಹೆಚ್ಚು ಸ್ಟ್ರೈಕ್ಗಳು ನೋಡ್ತೀರಾ ಟ್ರಾನ್ಸ್ಪೋರ್ಟ್ದು ನಿಮ್ಮನ್ನು. ಮತ್ತೆ ಮುಂದೆ ಈ ಪ್ರೈಸ್ ಕಮಿಟಿ ಫಿಕ್ಸ್ ಆಗಿದೆ, ನೋಟಿಫಿಕೇಶನ್ ಬಂದಿದೆ, ನಾವು ಸ್ವಾಗತ ಮಾಡಿದ್ವಿ ಅದನ್ನು. ಅದು ಹೆಂಗೆ ಬಂತು? ಆಕಾಶದಿಂದ ಉದುರಲಿಲ್ಲ ಅದು. ನಾವು ಹಿಂದಿನಿಂದ ಹೇಳ್ತಾ ಇದ್ವಿ, ನಾವು ಕೊಳ್ಳುವಂಥ ಪದಾರ್ಥಗಳ ಬೆಲೆ ಜಾಸ್ತಿ ಆದಾಗ, ಅದು ಚಾಸಿ ಬೆಲೆ ಇರ್ಬೋದು, ಡೀಸೆಲ್ ಬೆಲೆ ಇರ್ಬೋದು, ಟೈರ್ ಬೆಲೆ ಇರ್ಬೋದು, ಬಿಡಿ ಭಾಗಗಳ ಬೆಲೆ ಇರ್ಬೋದು, ಜಾಸ್ತಿ ಆದಾಗ ನಾವು ಫೇರ್ ಹೈಕ್ ಮಾಡಲೇಬೇಕಿಲ್ಲಿ. ಏನು ಧರ್ಮಛತ್ರ ನಡೆಸಿದ್ವಾ? ಹತ್ತು ವರ್ಷ ಹನ್ನೆರಡು ವರ್ಷ ಫೇರ್ ಹೈಕ್ ಕೊಡಲ್ಲ, ಲಾಸ್ ಅಂದ್ರೆ ನಾವೇನು ಮಾಡೋಣ?
ಆದ್ದರಿಂದ ನಾವು ಈ ನಾಲ್ಕು ವರ್ಷಕ್ಕೊಂದ್ಸಲ ಡಿಮಾಂಡ್ ಏನು ಕೊಡ್ತಾ ಇದ್ದೀವಿ, ನಮ್ಮ ಬೆವರಿನ ಬೆಲೆ ಜಾಸ್ತಿ ಆಗುತ್ತೆ, ಅದು ಕೊಡಪ್ಪ. ಇಲ್ಲದೆ ಆದರೆ ನೀವು ನಾನು ಬೆವರು ಸುರಿಸೋಕೆ ತಯಾರಿಲ್ಲ. ಪ್ಯೂರ್ ಆ್ಯಂಡ್ ಸಿಂಪಲ್ ಇಷ್ಟೇ. ಏನಪ್ಪ ಗೌಡ್ರೆ,
ಓಕೆ ಓಕೆ ತುಂಬ
ಏನೋ ಸಿದ್ದರಾಮಯ್ಯ ಥರ ವಿಭೂತಿ ಹಾಕಿಲ್ಲ. ಹೆಂಗಿದ್ರು ಸಿದ್ದರಾಮಯ್ಯ ಮೊನ್ನೆ
ಜೋರಾಗಿ.
ಜೋರಾಗಿತ್ತು. ಒಂದು ಕರಡಿಗೆ ಕಟ್ಟೋದೊಂದೇ ಅವ್ರ ಬಾಕಿ. ಹ್ಞೂ ಮುಸ್ಲಿಂ ಫಂಕ್ಷನ್ಗೆ ಹೋದರೆ ಅಲ್ಲಿ ಟೋಪಿ ಹಾಕತ್ತಾರೆ, ಅದೆಲ್ಲ ನಮ್ಮ ತಲೆ ಟೋಪಿ ಹಾಕಿದ್ರು. ಹ್ಞೂ ಸೊ ನಾವು ಭಾಳ ಸ್ಪಷ್ಟವಾಗಿ ಹೇಳಿದೆ, ನಮ್ಮ ಆಲೋಚನೆಯಲ್ಲಿ ಯಾವುದೇ ಗೊಂದಲ ಇಲ್ಲ. ಒಂದು ತಿಂಗಳಿಗೆ ಕ್ಯಾಂಪೇನ್ ಮಾಡಿದರೆ ಸಾಕು, ಆಟೋಮೆಟಿಕ್ಕಾಗಿ ಕೆಪಾಸಿಟಿ ಮಾತ್ರ ಹೋಗುತ್ತೆ. ನೀವು ಹಾಕೊಂಡಿಸ್ತೀರ, ನೀರು ಬೇಕಾ? ನಿದ್ದೆನಾ? ರಾತ್ರಿ ನಿದ್ದೆ ಮಾಡಿದ್ರಾ? ಮದುವೆ ಆಗಿದೆ ನಿಮಗೆ? ಹಾಂ, ಮತ್ತೆ ಮದುವೆ ಆದವ್ರು ಹಾಕಳ್ಸೋದು ಅರ್ಥ ಇದೆ.
ಇನ್ನೊಂದ್ಸಲ ಕೆಪಾಸಿಟಿ ಇದೆ
ಹುಡುಗ ಏನು ಮದುವೆ ಆಗಿಲ್ಲ, ಎಲ್ಲ ಹಾಕಳಿಸ್ತೀರಪ್ಪ, ನಾನು ಈ ಜೋರ ಮಾತಾಡ್ತೀನಿ. ಸೊ ನಿನ್ನೆ ಹೋಗಿದ್ದು ನಾವು ನಿಮ್ಮ ಎಸ್ಮಾಗಳಿಗೆ, ನಿಮ್ಮ ಪ್ರತಿಬಂಧಕ ಆಜ್ಞೆಗಳಿಗೆ ಹೆದರೋ ಜನ ಅಲ್ಲ ನಾವು. ಮತ್ತು ಇನ್ನೂ ಒಂದು ಅವ್ರ ಗಮನಕ್ಕೆ ನಾವೇನು ತಂದ್ವಿ, ಹಿಂದೆ ಸಾವಿರದ ಒಂಬೈನೂರ ಎಂಬತ್ತೈದು ಜುಲೈನಲ್ಲಿ ಒಂದು ಅಗ್ರಿಮೆಂಟ್ ಆಯಿತು. ಅದಕ್ಕೆ ಮುಂಚೆ ಎಲ್ಲ ಮೂರು ವರ್ಷ ನಾಲ್ಕು ವರ್ಷಕ್ಕೆ ಅಗ್ರಿಮೆಂಟ್ ಆಗೋದು, ಆ ಸಲ ಐದು ವರ್ಷ ಆಯಿತು. ನಂತರ ನಮಗೆ ರೆಕಗ್ನಿಷನ್ ಬಂದ ಮೇಲೆ ಎಂಬತ್ತೊಂಬತ್ತರ ಸೆಟ್ಲ್ಮೆಂಟ್ ಮಾಡಿದಾಗ ಅದು ನಾಲ್ಕು ವರ್ಷ ಮಾಡಿದ್ವಿ. ಹಳೇದು ಒಂದು ವರ್ಷದ ಬಾಕಿ ನಾವು ವಾಪಸ್ ತಗೊಂಡ್ವಿ. ರಿಕಾರ್ಡ್ ಇದೆ, ಮೂರು ವರ್ಷ ಫೈಟ್ ಮಾಡಿದ್ವಿ ಅದಕ್ಕೆ. ವೀರಪ್ಪ ಮೊಯ್ಲಿ ಅವರು ಸಜ್ಜನರು, ಚೀಫ್ ಮಿನಿಸ್ಟರ್ ಆದಾಗ ಆರು ವರ್ಷದ ಅಗ್ರಿಮೆಂಟ್ ನಮ್ಮ ತಲೆ ಮೇಲೆ ಹೊರಿಸಿದ್ರು. ತೊಂಬತ್ತ್ಮೂರು, ತೊಂಬತ್ನಾಲ್ಕು, ತೊಂಬತ್ತೈದು ಮೂರು ವರ್ಷ ಬೀದಿಗಿಳಿದು ಹೋರಾಟ ಮಾಡಿದ್ವಿ. ನಾನು ಮತ್ತು ನಮ್ಮ ಸ್ನೇಹಿತರಿಬ್ಬರು ಮೂರು ದಿ ಐದು ದಿವಸ ಉಪವಾಸ ಮಾಡಿದ್ವಿ. ರಾಜ್ಯಾದ್ಯಂತ ಬಸ್ ನಿಂತಿತ್ತು ಅವತ್ತು. ಮಧ್ಯರಾತ್ರಿ ಹನ್ನೆರಡು ಗಂಟೆಯಲ್ಲಿ ಆ ದೇವಸ್ಥಾನದ ಹತ್ರ ಮ್ಯಾನೇಜ್ಮೆಂಟ್ನವ್ರು ಬಂದು ಅಗ್ರಿಮೆಂಟ್ ಮಾಡಿದ್ರು ನಾಲ್ಕು ವರ್ಷಕ್ಕೆ. ರಿಕಾರ್ಡ್ ಇದೆ ಇದೆಲ್ಲ. ಆದ್ದರಿಂದ ನಾಳೆ ಏನಾದ್ರು ಯಾಕೆಂದರೆ ಕೆಲವು ವಿಶೀಫ್ ನಡೀತಾ ಇದೆ, ಇಪ್ಪತ್ತಾರರಿಂದ ಕೊಟ್ಟು ಬಿಡ್ತಾರೆ, ಹದಿನಾಲ್ಕು ತಿಂಗಳು ಸಾಕು ಅಂದ್ಬಿಡ್ತಾರೆ ಇವರು. ನಾವು ಹೇಳಿದ್ವಿ ಅವರಿಗೆ, ನೀವು ಹದಿನಾಲ್ಕು ತಿಂಗಳು ಕೊಟ್ಟರೆ ಇಸ್ಕೊತೀವಿ, ಯಾರ ದುಡ್ಡದು?
ಹ್ಞೂ.
ನಾವು ಬೆವರು ಮಾಡಿ ಸಂಪಾದನೆ ಮಾಡಿರೋ ದುಡ್ಡು. ಒಳ್ಳೆ ಅನ್ನಲ್ಲ ದುಡ್ಡು ಬಂದರೆ. ಇವಾಗ ಪುಸ್ತಕ ಕೊಂಡ್ಕೊಂತೀನಿ ಗೌಡ್ಗೆ, ಬೇಡ ಅಂತಾರೆ. ಅದೇ ಒಂದು ನೂರು ರೂಪಾಯಿ ಕೊಟ್ಟರೆ ಸರಸ್ವತಿ ಲಕ್ಷ್ಮಿ, ಲಕ್ಷ್ಮೀನ ಯಾರೂ ಬೇಡ ಅನ್ನಲ್ಲ, ಸರಸ್ವತಿ ಬೇಡ ಅಂತಾರೆ. ನಿಮ್ಮಲ್ಲಿ ಎಷ್ಟು ಜನ ನ್ಯೂಸ್ ಪೇಪರ್ ಓದಿದಾರೆ? ಅಟ್ಲೀಸ್ಟ್ ಇವರಿಬ್ಬರು ಓದಾರ, ನಾನು ಅಷ್ಟು ಹೇಳ್ತೀನಿ.
ಕರೆಕ್ಟ್.
ಐದು ರೂಪಾಯಿ ಬಿದ್ದಿದ್ರೆ ನಾವು ಸ್ಕೂಟ್ರಲ್ಲಿ ಹೋಗಿ ಫಾಸ್ಟಾಗಿ ಹೋಗ್ತಿದ್ದಾರೆ, ಕಂಡ್ರೆ ನಿಲ್ಲಿಸ್ಬಿಟ್ಟು ತಗೋತೀವಿ. ಆದರೆ ಹದಿನಾಲ್ಕು ತಿಂಗಳು ಯಾರು ದುಡ್ಡು ಅದು ನಮ್ಮದು,
ಹ್ಞೂ
ಸಿದ್ದರಾಮಯ್ಯವ್ರು ಸಂಪಾದನೆ ಮಾಡಿ ತಂದ್ಕೊಟ್ಟಿರೋದಲ್ಲ.
ಹ್ಞೂ
ಆದರೆ ಒಂದು ಒಂದು ಇಪ್ಪತ್ನಾಲ್ಕನೇ ಸೆಟ್ಲ್ಮೆಂಟ್ ಆಗಬೇಕು, ನಂಬರ್ ಒನ್.
ಅದು ಕೊಟ್ಟಾರ.
ಇನ್ನು ಇಪ್ಪತ್ನಾಲ್ಕು ತಿಂಗಳ ಅರಿಯರ್ಸ್ ಏನಿದೆ ಅದಕ್ಕೊಂದು ದಾರಿ ತೋರಿಸಿದ್ದೀವಿ ಅವ್ರಿಗೆ. ಇವಾಗ ಹದಿನಾಲ್ಕು ತಿಂಗಳ ಅರಿಯರ್ಸ್ ಅವ್ರು ಕೊಟ್ಟಿದ್ದಾರೆ, ಹೌದನಪ್ಪ? ಏಳ್ನೂರ ಹದಿನೆಂಟು ಕೋಟಿ. ಇನ್ನು ಹನ್ನೆರಡು ತಿಂಗಳು ಇಸ್ಕೊಳ್ಳಿ ಅವ್ರಿಗೆ. ಉಳಿದಿದ್ದನ್ನು ನೀವು ನಾಲ್ಕು ಕಾರ್ಪೊರೇಟ್ ಹಂಚಿ ಹೇಗೂ ದುಡ್ಡು ಬರ್ತಿದೆ ಇವಾಗ. ಹ್ಞೂ ಸರ್ಕಾರದವರು ತಾಯಿಗಂತನ ಮಾಡ್ತಾರೆ ಇಲ್ಲಿ. ಹದಿನೈದು ಪರ್ಸೆಂಟ್ ಫೇರ್ ಹೈಕ್ ಕೊಟ್ಟರು. ಅದು ಏನು ಹೇಳಿದ್ರು ರಾಮಲಿಂಗಾರೆಡ್ಡಿಯವರು ನಮ್ಮ ಜೊತೆ ಮಾತುಕತೆ ಮಾಡುವಾಗ, ಫೇರ್ ಹೈಕ್ ಆದರೆ ನಿಮ್ಮ ಅಗ್ರಿಮೆಂಟ್ ಮಾಡ್ತೀವಿ ಅಂತ ಹೇಳಿದ್ರು, ಬರ್ಕೊಟ್ಟಿದ್ರು ವಿಧಾನಸೌಧದಲ್ಲಿ. ಕಳಿಸಿರೋ ಲೆಟರ್ ಕಾಪಿನೂ ಎಕ್ಸ್ಪ್ಲೈನ್ ಮಾಡಿ. ಈ ಉಪವಾಸ ಸತ್ಯಾಗ್ರಹ ಯಾಕೆ ಮಾಡ್ತಾ ಇದ್ದೀವಿ ಅಂತ ಹೇಳಿದರೆ ಮತ್ತೆ ಗಂಭೀರವಾದ ಹೋರಾಟಕ್ಕೆ ಇಳಿಬೇಕಾಗುತ್ತೆ. ಆದರೆ ಒಂದು ನನ್ನ ನಾವು ಅವ್ರಿಗೆ ಏನು ಹೇಳಿದ್ವಿ ಎಮ್ ಡಿಗೆ ಅಂದರೆ, ಇನ್ನು ಮುಂದೆ ನಾವು ಸ್ಟ್ರೈಕ್ ನೋಟಿಸಿಗೆ ಸೈನ್ ಮಾಡಲ್ಲ ಅಂತ ಹೇಳಿದ್ವಿ. ಯಾಕೆಂದರೆ ನಾವು ಸ್ಟ್ರೈಕ್ ನೋಟಿಸ್ ಕೊಟ್ಟರೆ ಒಂದು ಕಡೆ ಎಸ್ ಅಂತೀರ, ನಮ್ಮ ಕಾ ಕಾಲಿಗೆ ಸರಪಣಿ ಹಾಕ್ತೀರ, ಇನ್ನೊಂದು ಕಡೆ ಲೇಬರ್ ಕಮಿಷನ್ ಹತ್ರ ಮೀಟಿಂಗ್ ಕರೆಸ್ತೀರ, ಬಾಯಿ ಮುಚ್ಚಿಸ್ತೀರ, ಸ್ಟ್ರೈಕ್ ಪ್ರತಿಬಂಧಕ ಆಜ್ಞೆ ಮಾಡ್ತೀರ, ಹಾಂ ಆಮೇಲೆ ಯಾರನ್ನೂ ಹಿಡಿತೀರ, ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಅಂತ ಒಂದು ಲಕ್ಷ ರೂಪಾಯಿ ನೀವೇ ಜೇಬಿನ ಕೊಡ್ತೀರ. ಮತ್ತು ನಮ್ಗೆ ಗೊತ್ತಿದೆ ಯಾರು ದುಡ್ಡು ಕೊಟ್ಟಿದ್ದಾರೆ ಅಂತಲೂ. ಇನ್ನು ಮುಂದೆ ಆ ಲಾಯರ್ಗಳನ್ನ ನಾವು ದುಡ್ಡು ಮಾಡ್ಕೊಳ್ಳಲ್ಲ. ಸೊ ಇವಾಗ ಉಪವಾಸಗಳು ಯಾಕೆ ಮಾಡ್ತೀವಿ ಜ್ಞಾಪಿಸೋದಕ್ಕೆ. ಸಿ ಎಮ್ ಏನು ಹೇಳಿದರು, ನಾಲ್ಕನೇ ತಾರೀಕು ನಮಗೆ ಸೆಷನ್ ಆದಮೇಲೆ ಕರಿತೀನಿ ಅಂದರು, ಸ್ಟ್ರೈಕ್ ವಾಪಸ್ ತಗೊಳ್ಳಿ. ಆದರೆ ಸ್ಟ್ರೈಕ್ ನಾವು ವಾಪಸ್ ತಗೊಳಕ್ಕೆ ಆಗ್ತಿರಲಿಲ್ಲ. ವೋಲ್ವೋ ಗಾಡಿ ನೂರು ಕಿಲೋಮೀಟ್ರ್ ಹೋಗ್ತಿದೆ, ಸಡನ್ನಾಗಿ ಬ್ರೇಕ್ ಹಾಕೋಕ್ಕಾಗಲ್ಲ. ಅದೇ ನಾಲ್ಕನೇ ತಾರೀಕು ಅವ್ರು ಕರೆಯೋ ಬದಲು ಜುಲೈಲೇ ಕರೆದುಬಿಟ್ಟು ಹದಿನಾಲ್ಕು ತಿಂಗಳು ಆಫರ್ ಮಾಡಿದ್ವಿ, ಉಳಿದಿದ್ದು ಆಮೇಲೆ ಮಾತಾಡೋಣ ಅಂದರೆ ನಾವು ಸ್ಟ್ರೈಕ್ ನೋಟಿಸ್ ಕೊಡ್ತಲೇ ಇರಲಿಲ್ಲ. ನಾವೆಲ್ಲ ತಯಾರಾಗಿದ್ದೀವಿ, ನೀವು ಇದೇ ಆಟ ಆಡ್ತೀರ. ಆದ್ದರಿಂದ ನಾವು ಸ್ಟ್ರೈಕ್ ತಗೊಳ್ಳ, ಬಟ್ ನೀವೇ ಹಾಕ್ಸಿದ ಪಿ I L order ಮಾಡ್ತೀವಿ. ಅದೇ ನಾವು ಸ್ವಲ್ಪ ಸ್ಟ್ರೈಕ್ ಮಾಡಿದ್ವಿ. ಅದ್ರ ಉದ್ದೇಶ ಏನು? ಇಲ್ಲಿ ಯಾವುದು ರೆಕಗ್ನೈಸ್ ಯೂನಿಯನ್ ಇಲ್ಲ, ಯಾರಿಗೆ ಮಾನ್ಯತೆ ಇದೆಯೋ ನಮಗೆ ಗೊತ್ತಿಲ್ಲ. ಕೆಲವರು ಸಮಾನ ವೇತನ ಕೇಳ್ತಾರೆ, ಇನ್ನು ಕೆಲವರು ಇಪ್ಪತ್ತೈದು ಪರ್ಸೆಂಟ್ ಕೇಳ್ತಾರೆ. ಈ ಗೊಂದಲ ಇದೆ ಅಂತ ನಿಮ್ಮ ಸಚಿವರು ಹೇಳಿದರು.
ಐದನೇ ತಾರೀಕು ಸ್ಟ್ರೈಕಿಂದ ಗೊಂದಲ ತಪ್ಪಿದೆ. ಎಲ್ಲರೂ ನಮ್ಮ ಜಂಟಿ ಸಮಿತಿಗೆ ಬೆಂಬಲ ಕೊಡ್ತೀವಿ ಅಂತ ಹೇಳಿದ್ದಾರೆ. ಐದನೇ ತಾರೀಕು ನಾವು ಸ್ಟ್ರೈಕ್ ವಾಪಸ್ ತಗೊಳ್ಳದೆ ಅಂದರೆ ಆರನೇ ತಾರೀಕಿಂದ ಬಿ ಟಿ ಎಸ್ ನಿಂತಿರೋದು. ನಮಗೆ ಗೊತ್ತು ಬಿ ಟಿ ಎಸ್ ಸ್ಟ್ರೈಕ್ ಮಾಡಿಸೋದು ಹೇಗೆ ಅಂತ ಮಾಡಿಸಿದ್ದೀವಿ. ಏನು ಫಸ್ಟ್ ಟೈಮ್ ನಾವು ಬಿ ಟಿ ಎಸ್ ಸ್ಟ್ರೈಕ್ ಮಾಡಿಸ್ಕೊ ಹೋಗ್ತಿಲ್ಲ. ಇದು ನೇರವಾಗಿ ಅವ್ರಿಗೆ ಹೇಳಿದ್ದೀವಿ. ಅದರಿಂದ ಮುಂದೆ ನಾವೇನು ಮಾಡ್ತೀವಿ? ಇವಾಗ ನೀವು ಕಾನೂನು ತಂದಿದ್ದೀರಲ್ಲ, ನಾವು ಕಾನೂನು ತರ್ತೀವಿ. ನಿಮ್ಮ ಎಂ ವಿ ಆ್ಯಕ್ಟಲ್ಲಿ ಎಷ್ಟು ಜನಕ್ಕೆ ತಗೊಂಡು ಹೋಗೋದು ಹೇಳುತ್ತೆ ಬಸ್ಸಲ್ಲಿ?
Seat capacity.
Fifty.
Fifty plus ten ಅರವತ್ತು.
ಅರವತ್ತು.
ನಾವು ಅರವತ್ತೊಂದನೇ ಪಿಳ್ಳೆ ಹಾಕಲ್ಲ. ಆ್ಯಂಡ್ ಇವಾಗ ಸುಲಭ ವಾಟ್ಸಪ್ಪಲ್ಲಿ ಹೇಳಿಬಿಟ್ರೆ ಆಯಿತು.
ಹ್ಞೂ.
ತಲೆ ಎಣಿಸಿ ಅರವತ್ತ ಕಟ್ ಮಾಡಿ ಬಿಸ್ ಬಸ್. ಆಮೇಲೆ ವೆಹಿಲ್ ವೆಹಿಕಲ್ ಕಂಡೀಷನ್ ಇಲ್ಲದೆ ಡಿಪೋಯಿಂದ ಹೊರಗಡೆ ತರಬೇಡಿ, ಚೆಕ್ ಮಾಡಿಸೋಣ. ಅವಾಗ ನೀವು ನಾವು ಸಂಬಳ ಕಟ್ ಮಾಡೋಕ್ಕಾಗಲ್ಲ. ನನ್ನ ನೇರವಾಗಿ ಎಮ್ ಡಿ ಅವ್ರು ಹೇಳಿ, ಕಾನೂನು ಪ್ರಕಾರ ನಾವು ಮಾಡ್ತೀವಿ, ಹೇಳೋಕ್ಕಾಗತ್ತ ಕಾನೂನು ಪ್ರಕಾರ ಮಾಡಬೇಡಿ ಅಂತ. ಆದ್ದರಿಂದ ಕೈ ತಿರುಟೋದಕ್ಕೆ ನಮಗೂ ಶಕ್ತಿ ಇದೆ. ನಿಮ್ಮ ಎಸ್ಮಾ ಏನು ಮಾಡಲ್ಲ ನಮಗೆ. ನಾನು ಕೆಪಾಸಿಟಿ ಹಾಕ್ಕೊಂಡು ಹೋಗ್ತೀನಿ, ಎಸ್ಮಾ ನಾನು ಒಳಗಡೆ ಹಾಕೋಕ್ಕಾಗಲ್ಲ. ವೆಹಿಕಲ್ ಕಂಡೀಷನ್ ಸರಿ ಇಲ್ಲ ಅಂದರೆ ತಗೊಳ್ಳಿ ಅಂತ ಫೋರ್ಸ್ ಮಾಡೋಕ್ಕಾಗಲ್ಲ. ನಾವು ರಿಟ್ ಹಾಕ್ತೀವಿ, ಆರ್ಡರ್ ತಗೋತೀವಿ, ಅನ್ಕಂಡೀಷನ್ ವೆಹಿಕಲ್ ಡಿಪೋಯಿಂದ ಹೊರಗಡೆ ಬರಬಾರ್ದು ಅಂತ. ನಮಗೂ ಲಾಯರ್ ಇದ್ದಾರೆ, ದುಡ್ಡು ಕೊಡೋ ವರ್ಕರ್ಸ್ ಇದ್ದಾರೆ. ಆದ್ದರಿಂದ ಮುಂದೆ ನಾವು ಸ್ಟ್ರೈಕ್ ನೋಟಿಸ್ ಸರ್ವ್ ಮಾಡಲ್ಲ ನಿಮಗೆ. ಈ ಲೆವೆಲ್ಗೆ ಬರಬೇಕಾ ಬೇಡ ಅನ್ನೋದು ನಿಮ್ಮ ವಿವೇಚನೆಗೆ ಬಿಟ್ಟಿದೆ. ನೇರವಾಗಿ ನೆನ್ನೆ ಹೇಳಬಂದು ಕೆಲವರು ಹೇಳ್ಬೋದು ನಮ್ಮ ಬೆನ್ನಿಂದ, ಓ ಕಾಫಿ ಕುಡಿದು ಬರ್ರಿ ಇವರು. ಯಾರಪ್ಪನ ಮನೆ ಕಾಫಿ ಅದು, ಸಂಸ್ಥೆ ಅದು, ನಿಮ್ಮ ದುಡ್ಡೆಲ್ಲ ತರೋದು. ಇಲ್ಲಿ ಕಾಫಿ ಕೊಡ್ತಾರಲ್ಲ ಅನಸೂರು ಜಮೀನು ದುಡ್ಡು ಅದು. ಕಾಫಿ ಕೊಟ್ರೆ ಅಲ್ಲಿ ನನ್ನ ಜೇಬ್ದೇನಲ್ಲ, ನಿಮ್ಮ ದುಡ್ಡೇ.
ಕೊಟ್ಟಿದ್ದು.
ಹಾಗೆ ನಾವು ಅಲ್ಲಿ ಹೋಗಿ ಕಾಫಿ ಕುಡಿತೀವಿ, ಗಂಟೆಗಟ್ಟಲೆ ಕೂತ್ಕೊತೀವಿ. ಬೇರೆಯವ್ರು ಏನೇನೋ ಕುಡಿತಾರೆ, ಹಾಂ ಏನೋ ಕುಡಿತಾರೆ ಬೇರೆಯವರು.
ಇನ್ನೊಂದ್ಸಲ ಹೇಳಿ, ವಿಡಿಯೋ ಮಾಡ.
ನಾವು ಕಾಫಿ ಕುಡಿದ್ರೇನು? ದೇರ್ಫೋರ್ ಪಾಯಿಂಟ್ ಏನು, ನಾವಿರೋದು ಒಂದು ಕೋಟಿ ಜನರಿಗೆ ಸೇವೆ ಮಾಡೋಕ್ಕೆ.